ಗುರುಗಳೇ, ಕ್ಷೇತ್ರ ಮಹಿಮೆ ವಿಭಾಗದಲ್ಲಿ ಏನು ತಿಳಿಸ್ತಾ ಇದ್ದೀರಾ ಈಗ?
ನಾವು ಒಂದೊಂದು ವಾರ ಒಂದೊಂದು ಕಡೆ ಹೋಗ್ತಿತ್ತಲ್ವ?
ಹ್ಮ್ ಹ್ಮ್
ಮೊನ್ನೆ ಶನಿವಾರ ಅಷ್ಟೇ ಪಾವಗಡಕ್ಕೆ ಹೋಗಿದ್ವಿ.
ಹೌದು.
ಆ ಬಿಸಿಲು ಬೆಟ್ಟ ಎಲ್ಲ ಹತ್ಕೊಂಡು ಓಡಾಡಿ ಬಂದು ಸುಸ್ತಾಗಿದೆಯಲ್ಲ, ಇವತ್ತು ಸ್ವಲ್ಪ ತಣ್ಣಗೆ ಬೆಂಗಳೂರಲ್ಲೇ ಇದ್ಬಿಡೋಣ.
ಹೋಗೆ ಯಾವ ಕ್ಷೇತ್ರ?
ಹಲಸೂರಿನಲ್ಲಿರ್ತಕ್ಕಂಥ ಸೋಮೇಶ್ವರ ದೇವಾಲಯದ ಇತಿಹಾಸವನ್ನು ತಿಳ್ಕೊಳ್ಳೋಣ.
ಅಪ್ಪ, ಬಹಳ ವಿಶೇಷ, ತುಂಬಾ ಚೆನ್ನಾಗಿದೆ ಅಲ್ಲ ಗುರುಗಳೇ ಹಲಸೂರು ಸೋಮೇಶ್ವರ.
ಹೌದು, ಎರಡು ಶಿಲ್ಪಶೈಲಿಗಳನ್ನು ಒಳಗೊಂಡಿರ್ತಕ್ಕಂಥ ದೇವಸ್ಥಾನ.
ಹ್ಮ್ ಹ್ಮ್ ಹ್ಮ್
ಅಂದರೆ ಎರಡು ರಾಜವಂಶದವರು ಈ ಒಂದು ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ ಅನ್ನೋದಕ್ಕೆ ಅದು ಸಾಕ್ಷಿ. ಸರಿಸುಮಾರು 11ನೇ ಶತಮಾನದಲ್ಲಿ ಚೋಳರ ಕಾಲದಲ್ಲಿ ಆ ಆಲಯ ನಿರ್ಮಾಣ ಆಯಿತು ಅಂತಕ್ಕಂಥ ಇತಿಹಾಸ ಬಂದರೂ ಕೂಡ, ಆ ನಂತರದಲ್ಲಿ 14ನೇ ಶತಮಾನದಲ್ಲಿ, ಅಂದರೆ 11ನೇ ಶತಮಾನದಲ್ಲಿ ಚೋಳರಿಂದ ನಿರ್ಮಾಣವಾಗಿರ್ತಕ್ಕಂಥದ್ದು, ಆ ನಂತರದಲ್ಲಿ ಬಹುಶಃ ಕಾಲಾನಂತರ 300-400 ವರ್ಷಗಳ ನಂತರದಲ್ಲಿ 14ನೇ ಶತಮಾನದ ಸಂದರ್ಭದಲ್ಲಿ ವಿಜಯನಗರದ ಅರಸರು ಅದನ್ನು ಪುನಃ ನವೀಕರಣ ಮಾಡಿದರು. ಹಾಗಾಗಿ ಎಲ್ಲಿ ಆ ಸಂದರ್ಭದಲ್ಲಿ ಸ್ವಲ್ಪ ಶಿಥಿಲವಾಗಿತ್ತೋ ಅಥವಾ ಶಿಥಿಲಾವಸ್ಥೆಗೆ ತಲುಪಿತ್ತೋ ಅಲ್ಲಿ ಹಳೆಯತನವನ್ನು, ಅಂದರೆ ಚೆನ್ನಾಗಿದ್ದಂಥ ಜಾಗದ ಹಳೆಯತನವನ್ನು ಉಳಿಸಿ ಉಳಿದ ಭಾಗಗಳು ಎಲ್ಲಿ ಹಾಳಾಗಿತ್ತೋ ಅದನ್ನು ಚೋಳ ಮತ್ತು ವಿಜಯನಗರ ಎರಡು ಪರಂಪರೆಗಳ ಒಂದು ಶಿಲ್ಪಕಲೆಗಳು ಇರ್ತಕ್ಕಂಥದ್ದು ಒಂದು ವಿಚಾರ. ಆದರೆ ನಮ್ಮ ಬೆಂಗಳೂರಿನ ನಿರ್ಮಾತೃಗಳಾಗಿರ್ತಕ್ಕಂಥ ಕೆಂಪೇಗೌಡರೇನಿದ್ದರು, ಅವರು ಯುವರಾಜರಾಗಿದ್ದಂತಹ ಕಾಲದಲ್ಲಿ ಬೇಟೆಯಾಡಲಿಕ್ಕೆ ಬಂದಾಗ ಬೇಟೆಯಾಡಿ ದಣಿದು ವಿಶ್ರಾಂತಿ ಪಡಿಬೇಕು ಅನ್ನುವ ಒಂದು ಕಾರಣದಿಂದ ವಿಶೇಷವಾಗಿ ಹಲಸಿನ ಮರಗಳು ಇದ್ದಂತಹ ಒಂದು ಸ್ಥಾನ, ಒಂದು ಹಲಸಿನ ಮರದ ಕೆಳಗೆ ವಿಶ್ರಾಂತಿ ಪಡಿತಾ ಇದ್ದಂತಹ ಸಂದರ್ಭದಲ್ಲಿ ಅವರಿಗೆ ಒಂದು ದೃಷ್ಟಾಂತವಾಗತ್ತೆ. ಆಗ ಒಂದು ಧ್ವನಿ ಕೇಳಿಸುತ್ತೆ, ಸೋಮೇಶ್ವರ ಅನ್ನುವ ನಾಮಾಂಕಿತದ ನಾನು ಲಿಂಗರೂಪದಲ್ಲಿ ಇಂತಿಷ್ಟು ದೂರದಲ್ಲಿ ನಾನು ಹೀಗೆ ಸನ್ನಿಧಾನವನ್ನು ಕೊಟ್ಟಿದ್ದೇನೆ, ಅದರ ಜೀರ್ಣೋದ್ಧಾರದ ಅಗತ್ಯ ಇದೆ, ಅದು ಸಂಪೂರ್ಣ ಗಿಡಮರಗಳಿಂದ ಆವೃತವಾಗಿಬಿಟ್ಟಿದೆ, ಅದು ಜೀರ್ಣೋದ್ಧಾರವಾಗಲಿ ಮತ್ತು ಅಲ್ಲಿ ಪೂಜೆ ಪುನಸ್ಕಾರಗಳು ನಿತ್ಯದಂತೆ ನಡ್ಕೊಂಡು ಹೋಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡು ಅನ್ನುವಂಥ ಅಪ್ಪಣೆಯಾಗತ್ತೆ. ಇದಾದ ನಂತರದಲ್ಲಿ ಈ ಕ್ಷೇತ್ರ ಅಂತಕ್ಕಂತಹದ್ದು ಬಹಳ ವಿದ್ಯುಕ್ತವಾಗಿ ಆರಂಭವಾದರೆ ತುಂಬ ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆಯನ್ನು ಹೊಂದುತ್ತದೆ. ಇದು ಸಹಸ್ರಾರು ಜನರಿಗೆ ಆಶ್ರಯವನ್ನು ಕೊಡ್ತಕ್ಕಂಥ ದೊಡ್ಡ ಪಟ್ಟಣವಾಗಿ ನಿರ್ಮಾಣವಾಗ್ತದೆ ಮೊದಲಾದಂತಹ ಕೆಲವು ಸೂಚನೆಗಳೆಲ್ಲವೂ ಕೂಡ ಅಲ್ಲಿ ಕೆಂಪೇಗೌಡರಿಗೆ ದೊರಕತ್ತೆ. ಅದಾದ ನಂತರದಲ್ಲಿ ಯುವರಾಜರಾಗಿದ್ದಂಥ ಅವರು ಆ ಜಾಗವನ್ನು ಜೀರ್ಣೋದ್ಧಾರ ಮಾಡಿ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿಯನ್ನು ಮಾಡ್ತಾರೆ. ಇದಾದ ನಂತರದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಆ ಕ್ಷೇತ್ರದ ಬಗ್ಗೆ ಸಂಶೋಧನೆಯನ್ನು ಮಾಡಬೇಕು ಅಥವಾ ಕೇಳಿ ತಿಳ್ಕೊಳ್ಬೇಕು ಅನ್ನುವಂಥ ಅಪೇಕ್ಷೆ ಬಂದಾಗ ಆಗ ಕೆಂಪೇಗೌಡರಿಗೆ ಹೇಳ್ತಾರೆ, ಯಾರು ಆ ವಿಚಾರದ ಬಗ್ಗೆ ತಿಳುವಳಿಕೆ ಇದ್ದಂತಹ ಒಂದು ಜ್ಞಾನಿಗಳಾಗಿರ್ತಕ್ಕಂತಹ ತಪಸ್ವಿಗಳಾಗಿರ್ತಕ್ಕಂತಹ ವ್ಯಕ್ತಿಗಳನ್ನು ಭೇಟಿ ಮಾಡಿದಾಗ ಅವರಿಂದ ಅವರಿಗೆ ಸೂಚನೆ ಏನು ಬರುತ್ತೆ ಅಂತಂದರೆ, ಸಾ ಉಮಾ, ಯಾರು ಸೋಮೇಶ್ವರ ಅನ್ನೋದು ಯಾಕೆ ಇದಕ್ಕೆ ಈ ರೀತಿ ಹೆಸರಿನಲ್ಲಿ ಕರಿಬೇಕು ಅಂತ ಅವ್ರ ಪ್ರಶ್ನೆಯನ್ನು ಕೇಳಿದಾಗ ಹೇಳ್ತಾರೆ, ಉಮಾ ಸಹಿತನಾಗಿ, ಉಮಾ ಅಂತಂದ್ರೆ ಪಾರ್ವತಿ, ಸಾ ಉಮಾ ಈಶ್ವರ ಸೋಮೇಶ್ವರ, ಉಮಾ ಸಹಿತನಾಗಿರ್ತಕ್ಕಂಥ ಶಿವ ಲಿಂಗ ರೂಪದಲ್ಲಿ ತನ್ನ ಚೈತನ್ಯವನ್ನು ಇಡ್ತಕ್ಕಂಥದ್ದು ಮಾಂಡವ್ಯ ಮಹರ್ಷಿಗಳಿಂದ ಈ ಜಾಗದಲ್ಲಿ ತಪಸ್ಸು ಅಂತಕ್ಕಂಥದ್ದು ನಡೆಸಲ್ಪಟ್ಟಿತು. ಆದ್ದರಿಂದ ಮಾಂಡವ್ಯ ಮಹರ್ಷಿಗಳು ಪಾರ್ವತಿ ಶಂಕರನನ್ನ ಇಲ್ಲಿ ಆರಾಧನೆ ಮಾಡಿದ್ರು. ಹಾಗಾಗಿ ಅವರ ಒಂದು ತಪಸ್ಸಿನ ಪ್ರಭಾವದಿಂದ ಇಲ್ಲಿ ಲಿಂಗ ರೂಪ ಅಂತಕ್ಕಂಥದ್ದು ಸ್ವಯಂಭೂ ಉದ್ಭವ ಆಗಿರ್ತಕ್ಕಂಥದ್ದು. ಅದಾದ ನಂತರ ಚೋಳರಿಂದ ಮತ್ತು ವಿಜಯನಗರದ ಅರಸರಿಂದ ಜೀರ್ಣೋದ್ಧಾರವನ್ನು ಹೊಂದಿರತಕ್ಕಂಥದ್ದು. ಬಹಳ ಮಹಿಮಾನ್ವಿತವಾಗಿರ್ತಕ್ಕಂಥ ಕ್ಷೇತ್ರ ಇದು. ಇದರ ಜೀರ್ಣೋದ್ಧಾರವನ್ನು ನೀವು ಮಾಡಿದ್ದರಿಂದ ನಿಮ್ಮ ಜೀವನವೂ ಕೂಡ ಬಹಳ ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ನಡೆಯುತ್ತೆ. ಅಜಾತಶತ್ರುವಾಗಿ ನೀವು ಬೆಳಗುತ್ತೀರಿ ಮತ್ತು ನಿಮ್ಮಿಂದ ನಿರ್ಮಾಣವಾಗ್ತಕ್ಕಂಥ ಈ ಒಂದು ನಗರ ಅಂತಕ್ಕಂಥದ್ದು ಬಹಳ ದೊಡ್ಡ ಮಟ್ಟದಲ್ಲಿ ಮುಂದೆ ಬೆಳವಣಿಗೆಯಾಗಿ ವಿಶ್ವಖ್ಯಾತಿಯನ್ನು ಹೊಂದುವುದರ ಜೊತೆಯಲ್ಲಿ ಈ ದೇವಸ್ಥಾನ ಕೂಡ ನಂಬಿದಂಥ ಭಕ್ತರನ್ನ ಉದ್ಧಾರ ಮಾಡ್ತದೆ ಅನ್ನೋ ಮಾತನ್ನು ಹೇಳಿ, ಇದೆಲ್ಲವೂ ಆದ ನಂತರ ಇವತ್ತು ಕೂಡ ಹಲಸೂರು, ಯಾವ ಹಲಸಿನ ಮರಗಳು ವಿಶೇಷವಾಗಿ ಬೆಳ್ಕೊಂಡಿದ್ದಂತಹ ಸ್ಥಳವಾಗಿತ್ತೋ ಅದೇ ಹೆಸರಿನಿಂದ ನಿರ್ಮಾಣವಾದಂತಹ ಊರು ಇವತ್ತು ಹಲಸೂರು. ನಮಗೆಲ್ಲ ಗೊತ್ತು, ಹಲಸೂರಿನ ಮೆಟ್ರೋ ಸ್ಟೇಷನ್ನಿಂದ ನಡ್ಕೊಂಡು ಹೋಗುವಷ್ಟು ದೂರದಲ್ಲಿ ಹತ್ತಿರದಲ್ಲಿರ್ತಕ್ಕಂತಹ ಈ ಸೋಮೇಶ್ವರ ದೇವಸ್ಥಾನ ಇವತ್ತಿನ ನಮ್ಮ ಮಹಿಮಾನ್ವಿತ ಕ್ಷೇತ್ರ.
ಗುರುಗಳೇ, ದೋಷ ಪರಿಹಾರ ವಿಭಾಗದಲ್ಲಿ ಇವತ್ತು ಹಲಸೂರು ಸೋಮೇಶ್ವರ ಸ್ವಾಮಿ ದೇವಸ್ಥಾನದ ಬಗ್ಗೆ ತಾವು ಹೇಳ್ತಿದ್ರಿ.
ಹೌದು
ನಿಜಕ್ಕೂ ಆ ಪ್ರಾಂಗಣಕ್ಕೆ ನಾವು ಹೋಗ್ತಿದ್ದ ಹಾಗೆ ಏನೋ ಒಂದು ರೀತಿಯ ಮನಸ್ಸಿಗೆ ನೆಮ್ಮದಿ ಆವರಿಸಿದಂತೆ ಆಗತ್ತೆ.
ಹೌದು,
ಯಾರೆಲ್ಲ ಹೋಗಿರ್ತಾರೆ ಅವರಿಗೆ ಅದು ಭಾಸವಾಗಿರುತ್ತೆ.
ಸತ್ಯ.
ಹಳೆಯ ಲಿಂಗ ನೋಡೋದಕ್ಕೆ ಬಹಳ ಖುಷಿ ತರುತ್ತೆ. ಇಲ್ಲಿ ಹೋಗೋದ್ರಿಂದ ಜೀವನದಲ್ಲಿ ಇನ್ನೆಷ್ಟು ಖುಷಿ ಇಮ್ಮಡಿಯಾಗತ್ತೆ.
ಮುಖ್ಯವಾಗಿ ಅವನನ್ನ ಶಂಕರ, ಶಿವ, ರುದ್ರ ಹೇಳೆಲ್ಲ ನಾವು ಕರಿತೇವೆ. ಸ ಉಮಾ ಈಶ್ವರ. ಈಶ್ವರ ಅಂತಂದ್ರೆ ಒಡೆಯ, ಉಮಾ ಅಂತಂದ್ರೆ ಉ ಮಾ, ಎರಡು ಅಕ್ಷರ ಸೇರುತ್ತೆ ಸಂಸ್ಕೃತದಲ್ಲಿ. ಉತ್ಕೃಷ್ಟವಾದಂಥ ದೇವತೆ ಅಂತ, ಉತ್ತಮವಾದ ಮಾತೃಕಾ ಸ್ವರೂಪದವಳಾದ್ರಿಂದ ಅವಳನ್ನ ಉಮಾ ಅಂತ ಕರಿಬೇಕು. ಅವಳ ಸಹಿತನಾಗಿರ್ತಕ್ಕಂತಹ ಸೋಮೇಶ್ವರನಾಗಿರೋದ್ರಿಂದ ಸೋಮ ಅಂದ್ರೆ ಚಂದ್ರ ಅಂತಲೂ ಅರ್ಥ ಇದೆ.
ಹಾಗಾಗಿ ಸೋಮೇಶ್ವರ ಆಗಿರೋದರಿಂದ ಚಂದ್ರಶೇಖರ ಅನ್ನೋ ಅರ್ಥವೂ ಇದೆ. ಮಾನಸಿಕವಾಗಿರ್ತಕ್ಕಂತಹ ಚಿಂತೆಗಳಿರ್ತಕ್ಕಂಥವ್ರು, ಭಯ ಇರ್ತಕ್ಕಂಥವ್ರು, ಜಾತಕದಲ್ಲಿ ವಿಶೇಷವಾಗಿ ಚಂದ್ರರಾಹು ಯೋಗ ಇದ್ದರೆ ಅಥವಾ ಶನಿಚಂದ್ರ ಯೋಗವಿದ್ದರೆ, ಶನಿಚಂದ್ರ ಮಾಂದಿ, ಚಂದ್ರರಾಹು ಮಾಂದಿ ಅಥವಾ ಚಂದ್ರಮಾಂದಿ ಇತ್ಯಾದಿ ಯೋಗಗಳಿದ್ದ ಪಕ್ಷದಲ್ಲಿ ಒಂದು ಥರ ಭಯಗ್ರಸ್ತವಾಗಿರ್ತಕ್ಕಂಥ ಮನಸ್ಥಿತಿ, ಚಿಕ್ಕ ಮಕ್ಕಳು ಪದೇ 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 ಅವರಿಗೆ ಮಾನಸಿಕವಾಗಿರ್ತಕ್ಕಂಥ ಚಿಂತೆಗಳು ಉತ್ಪತ್ತಿ ಆಗ್ತಕ್ಕಂಥದ್ದನ್ನು ಅನೇಕ ಕಡೆಗಳಲ್ಲಿ ನೋಡ್ತೇವೆ. ಅಂಥ ಮಕ್ಕಳಿಗೆ ಸಮಸ್ಯೆ ಇರತಕ್ಕಂಥ ಈ ಎಲ್ಲ ಏನು ದೋಷಗಳು ಅಂತ ಹೇಳ್ತೇವಲ್ಲ, ಈ ದೋಷಗಳೆಲ್ಲ ಇದ್ದಂಥ ಪಕ್ಷದಲ್ಲಿ ದೋಷ ಪರಿಮಾರ್ಜನೆಗೋಸ್ಕರವಾಗಿ ಚಂದ್ರರಾಹು ಯೋಗ, ಚಂದ್ರಮಾಂದಿ ಯೋಗ, ಚಂದ್ರ ರಾಹು ಮಾಂದಿ, ಚಂದ್ರ ಶನೈಶ್ಚರ ಮಾಂದಿ ಇತ್ಯಾದಿ ಯೋಗಗಳಿದ್ದಾಗ ಆ ದೋಷಗಳಿಂದ ಬರ್ತಕ್ಕಂಥ ಅನೇಕ ಬಾಧೆಗಳು, ವಿಶೇಷವಾಗಿ ಮಕ್ಕಳಲ್ಲಿ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತಕ್ಕಂಥದ್ದು, ಓದಲಿಕ್ಕೆ ಕೂತರೆ ಆಸಕ್ತಿ ಬರದೇ ಇರತಕ್ಕಂಥದ್ದು, ಜ್ಞಾಪಕ ಶಕ್ತಿಯ ನಷ್ಟವಾಗ್ತಕ್ಕಂಥದ್ದು, ಮಾನಸಿಕವಾಗಿ ಒಂದು ಥರದ ಅಸಾಮರ್ಥ್ಯ, ಸಾಮರ್ಥ್ಯ ಇಲ್ಲದೆ ಇರತಕ್ಕಂಥದ್ದು, ಇವೆಲ್ಲ ದೋಷಗಳು ಕೂಡ ಇಲ್ಲಿ ಸೋಮೇಶ್ವರನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿರ್ತಕ್ಕಂಥ ಸೋಮೇಶ್ವರ ಸ್ವಯಂಭೂ ಲಿಂಗಕ್ಕೆ ಕ್ಷೀರಾಭಿಷೇಕವನ್ನ ವಿಶೇಷವಾಗಿ ಎಳನೀರು, ಹಾಲು, ಜೇನುತುಪ್ಪ ಅಥವಾ ಪಂಚಾಮೃತಾದಿ ಈ ಅಭಿಷೇಕಾದಿಗಳನ್ನು ಸರಿಯಾದ ರೀತಿಯಲ್ಲಿ ಮಾಡ್ತಕ್ಕಂಥದ್ದು, ರುದ್ರಪಠನ ಪುರಸ್ಸರವಾಗಿ ಮಾಡ್ತಕ್ಕಂಥದ್ದು, ಈ ಎಲ್ಲ ದೋಷಗಳನ್ನು ಪರಿಮಾರ್ಜನೆ ಮಾಡುವುದರ ಜೊತೆಗೆ ಅವನು ಪಾಪನಾಶಕ ರುದ್ರ. ಹಾಗಾಗಿ ಇಲ್ಲಿ ಇರ್ತಕ್ಕಂಥ ಈ ಸೋಮೇಶ್ವರ ಶಿವಲಿಂಗಕ್ಕೆ ವಿಶೇಷವಾಗಿ ಅವನ ಅಷ್ಟೋತ್ತರ ಶತನಾಮಗಳಿಂದ ಬಿಲ್ವಾರ್ಚನೆ ಅಥವಾ ಕಪ್ಪು ಎಳ್ಳಿನಿಂದ ತಿಲಾರ್ಚನೆಯನ್ನು ಮಾಡಿದರೆ ಅನೇಕ ರೀತಿಯ ಪಾಪಗಳು ಗೊತ್ತಿದ್ದೋ ಗೊತ್ತಿಲ್ಲದೆಯೋ, ಆಕಸ್ಮಿಕವೋ ಅನಿವಾರ್ಯವೋ ಏನೋ ನಮ್ಮಿಂದ ಘಟಿಸಿ ಹೋಗಿಬಿಟ್ಟಿದೆ, ಅದನ್ನು ಪರಿಮಾರ್ಜನೆ ಮಾಡಬೇಕು, ನಾವು ಶುದ್ಧರಾಗಬೇಕು ಅನ್ನುವಂಥ ಅಪೇಕ್ಷೆ ಇಟ್ಕೊಂಡು ಹೋದರೆ ಯೋಗ್ಯವಾದ ರೀತಿಯಲ್ಲಿ ಬಿಲ್ವಾರ್ಚನೆಯನ್ನು ಮಾಡುವುದರಿಂದ ತ್ರಿಶತೀ ನಾಮದಿಂದ ನಮೋ ಹಿರಣ್ಯಬಾಹವೇ ಸೇನಾನ್ಯೇ ದಿಶಾಂಚ ಪತಯೇ ನಮಃ ಇತ್ಯಾದಿ ಒಟ್ಟು 300 ನಾಮಗಳು ಉಂಟು ಅವನಿಗೆ, ತ್ರಿಶತಿ ಅಂತ ಕರೀತಾರೆ. ಈ ತ್ರಿಶತಿ ನಾಮಾರ್ಚನೆಯಿಂದ ಕರಿಯ ಎಳ್ಳಿನಿಂದ ಸೋಮೇಶ್ವರನಿಗೆ ಅರ್ಚನೆ ಮಾಡುವುದರಿಂದಾಗಿ ಸಂಪೂರ್ಣವಾಗಿ ನಮ್ಮ ಪಾಪಗಳೆಲ್ಲವೂ ಸಹ ಪರಿಮಾರ್ಜನೆ ಆಗ್ತದೆ. ಜೊತೆಗೆ ಪಾಪ ಕೂಪದಲ್ಲಿ ಬಿದ್ದಂತಹ ಸಂದರ್ಭದಲ್ಲಿ ಆ ಪಾಪದ ದೋಷಗಳನ್ನು ಪರಿಮಾರ್ಜನೆ ಮಾಡಿಕೊಂಡು ಶುದ್ಧರಾಗಲಿಕ್ಕೆ ಮುಖ್ಯವಾಗಿ ಪಶ್ಚಾತ್ತಾಪವಾಗಿದ್ದರೆ ಮಾತ್ರವೇ ಫಲ. ನೆನ್ಪಿಟ್ಕೊಳ್ಳಿ, ನಾವೇನೋ ಮಾಡಬಾರ್ದೆಲ್ಲ ಪಾಪಗಳನ್ನೆಲ್ಲ ಮಾಡ್ಬಿಡ್ತೀವಿ, ಅಲ್ಲಿ ಹೋಗ್ಬಿಟ್ಟು ಒಂದು ಎಳ್ಳಿಂದ ಅರ್ಚನೆ ಮಾಡಿ ಬಂದ್ಬಿಟ್ವಿ, ಶುದ್ಧರಾಗ್ಬಿಟ್ವಿ, ಮತ್ತೆ ಪಾಪ ಮಾಡೋಕ್ಕೆ ಲೈಸೆನ್ಸ್ ಸಿಕ್ತು ಅಂತ ಅಂದ್ಕೊಂಡ್ರೆ ಅದಕ್ಕೆ ನಾನು ಜವಾಬ್ದಾರ ಅಲ್ಲ.
ಪಾಪಗಳಿಗೂ ಅತ್ಯಂತ ಸ್ಪಷ್ಟವಾಗಿ ಹೇಳುತ್ತೆ. ಪಾಪ ಮಾರ್ಜನೆ ಆಗುವುದು ಯಾವಾಗ ಅಂದ್ರೆ ಆಚರಣೆ ಆದ ನಂತರ ಅದಕ್ಕೆ ನಮಗೆ ಒಳಗಡೆ ಒಂದು ಥರದ ಪಶ್ಚಾತ್ತಾಪ ಬಂದ್ಬಿಡತ್ತೆ. ಅಯ್ಯೋ, ಇದನ್ನು ನಾನು ಮಾಡಬಾರ್ದಿತ್ತು, ಮಾಡ್ಬಿಟ್ಟೆ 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 ಅಂತ ತುಂಬ ದುಃಖ ಆಗತ್ತೆ. ಅಂಥ ಸಂದರ್ಭದಲ್ಲಿ ನಾವು ಪ್ರಾಮಾಣಿಕವಾಗಿ ವಿಶ್ವ ಸೃಷ್ಟಿ ವಿಧಾಯಿತನಾಗಿರ್ತಕ್ಕಂಥ ಭಗವಂತನನ್ನ, ಪರಮೇಶ್ವರನನ್ನ ಎಳ್ಳಿನಿಂದ ಅರ್ಚಿಸಿ ಸಂತುಷ್ಟೀಕರಣ ಮಾಡಿ, ಅವನಲ್ಲಿ ಕ್ಷಮಾಯಾಚನೆಯನ್ನು ಮಾಡಿ, ಇನ್ನು ಮುಂದೆ ನನ್ನಿಂದ ಈ ಪಾಪಗಳು ಆಗದೇ ಇರತಕ್ಕಂಥ ರೀತಿಯಲ್ಲಿ ನಾನು ಎಚ್ಚರಿಕೆ ವಹಿಸ್ತೇನೆ, ಪ್ರಾಮಾಣಿಕವಾಗಿ ನಾನು ನಿನ್ನಲ್ಲಿ ಕ್ಷಮಾಯಾಚನೆ ಮಾಡ್ತೇನೆ, ನನ್ನನ್ನು ಕ್ಷಮಿಸು ಅನ್ನುವಂಥ ಪಶ್ಚಾತ್ತಾಪದೊಂದಿಗೆ ಶರಣಾಗತರಾದರೆ ಆಗ ಪಾಪಗಳೆಲ್ಲವೂ ಸಂಪೂರ್ಣವಾಗಿ ಪರಿಹಾರವಾಗ್ತದೆ, ಶುದ್ಧರಾಗ್ತೇವೆ. ಎಲ್ಲವೂ ಕೂಡ ಸೋಮೇಶ್ವರನ ಸನ್ನಿಧಾನದಲ್ಲಿ ನಮಗೆ ಆಗತಕ್ಕಂಥ ದೋಷ ಪರಿಹಾರಗಳು.
ಬಹಳ ವಿಶೇಷ ಗುರುಗಳೇ, ಬಹಳ ಖುಷಿ ಅನ್ನಿಸ್ತು.
ಹೌದು.
ಅದರಲ್ಲೂ ಸೋಮವಾರ ಬಹಳನೇ ರಶ್ ಇರುತ್ತೆ, ಬಹಳ ಖುಷಿ ಅನಿಸುತ್ತೆ ಆ ಸಂದರ್ಭದಲ್ಲಿ. ಪ್ರದೋಷ ಪೂಜೆ ಕೂಡ ಅದ್ಭುತವಾಗಿ ನಡೆಯುತ್ತೆ ಅಲ್ವಾ ಗುರುಗಳೇ?
ಹೌದು. ಮತ್ತೆ ನಾಳೆ ಬಗ್ಗೆ ಒಂದು ವಿಚಾರ ಈಗಲೇ ತಿಳಿಸ್ಬಿಡ್ತೇನೆ. ಈಗ ನಾಳೆ ದಿವಸ ಮಂಗಳವಾರ, ವಿಶೇಷವಾಗಿ ಮಂಗಳವಾರ ದಿವಸ ಸುಬ್ರಹ್ಮಣ್ಯ ಅಥವಾ ದೇವಿ ಸಂಬಂಧಿತವಾಗಿರ್ತಕ್ಕಂಥ ಕೆಲವು ಕ್ಷೇತ್ರಗಳ ಬಗ್ಗೆ ನಾವು ಹೋಗ್ತೇವೆ.
ಹೌದು,
ನಾಳೆ ಹನುಮದ ವ್ರತ ಇದೆ, ಇರಲಿ. ಹನುಮಂತನ ಬಗ್ಗೆ ಎಲ್ಲ ನಮ್ಮ ಜನರಿಗೆ ಗೊತ್ತಿರೋ ವಿಷಯವೇ. ಆಂಜನೇಯನ ದೇವಸ್ಥಾನಗಳು ಬಹುಶಃ ಇಲ್ಲದೆ ಇರೋ ಊರೇ ಯಾವುದೂ ಇಲ್ಲ. ಹಾಗಾಗಿ ನಾಳೆ ದಿವಸ ನಮ್ಮ ಬೆಂಗಳೂರಿನಲ್ಲೇ ಇರ್ತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ ಸ್ವಯಂಭೂ ನಾಗರಾಜನ ಸನ್ನಿಧಿ, ಅಲ್ಲಿಯ ವಿಶೇಷತೆ, ಅಲ್ಲಿರ್ತಕ್ಕಂಥ ನವದ್ವಾರಗಳು, ಅಲ್ಲಿ ಉದ್ಭವ ಸ್ವರೂಪದಲ್ಲಿರ್ತಕ್ಕಂಥ ದೇವತಾ ತತ್ವಗಳೇನು, ವಿಶೇಷತೆ ಏನು, ಅಲ್ಲಿರ್ತಕ್ಕಂಥ ಗಂಗಾ ಸಮಾನವಾಗಿರ್ತಕ್ಕಂತಹ ಬಾವಿ, ಅಲ್ಲಿರ್ತಕ್ಕಂಥ ನೀರಿನ ವಿಶೇಷತೆ ಬಹಳ ಅದ್ಭುತವಾಗಿದೆ. ನಾಳೆ ನೋಡೋಣ.
ಖಂಡಿತ ನಾವು ಕಾಯ್ತಾ ಇರ್ತೀವಿ ಗುರುಗಳೇ.